ಗೊತ್ತಾಯ್ತಾ ಸಾಂಗು?
ನನಗೆ ಅದ್ರ ಅರ್ಥ ಗೊತ್ತೇ ಇಲ್ಲ.
ಹೇಳಿ.
ತಾಯಿ ಹತ್ರ ಚೆನ್ನಾಗಿರಿ, ತಾಯಿನ ಚೆನ್ನಾಗ್ ನೋಡ್ಕೊಳ್ಳಿ, ತಾಯಿ ಮನ್ಸ್ ನೋಯಿಸ್ಬೇಡಿ ಅಂತ ಆ ಹಾಡಿನ ಅರ್ಥ.
ಅದ್ಯಾವುದು ಚೀ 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 ತೂ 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 ಚಿನ್ನು ಪನ್ನು ಅಂತಾನಲ್ಲ, ಅದೇನು?
ಅದೆಲ್ಲ ಬಿಟ್ಟಾಕ್ರಿ.
ನಮಸ್ಕಾರಗಳು ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ, ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸದ್ಯಕ್ಕೆ ಸಖತ್ತಾಗಿರುವ ಇವತ್ತಿನ ಕಾರ್ಯಕ್ರಮದಲ್ಲಿ ಚೈತ್ರ ಅನ್ನೋರು ಮೆಸೇಜ್ ಮಾಡಿದರೆ ಚಿತ್ರಲೇಖ ಅನ್ನೋ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ. ಸದ್ಯಕ್ಕೆ ಇತ್ತೀಚಿನ ದಿನಗಳಲ್ಲಿ ಈ ಹಾಡು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ಒಂದು ಸಾಂಗ್ ಮೂಲಕನೇ ಇವತ್ತಿನ ಈ ಒಂದು ಟ್ರ್ಯಾಪ್ನ ಮಾಡ್ತಾ ಇದ್ದೀವಿ. ಬನ್ನಿ.
ಹಲೋ.
ಹಲೋ, ಇದ್ಯಾರು ಚಿತ್ರಲೇಖನ ಮಾತಾಡೋದು?
ಯಾರು? ಹೌದು.
ಏನು ಮಾಡ್ತಿದ್ದೀರಾ?
ನೀವ್ಯಾರು?
ನಾನು ಇಲ್ಲಿ ಕುಮಾರ ಅಂತ ಅಂದ್ಬಿಟ್ಟು.
ಕುಮಾರನ?
ಹ್ಞೂ, ಇಲ್ಲಿ ನಿನ್ನೆ ಸಾಯಂಕಾಲ ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಯ್ತಾಯಿತ್ತು, ಸುಮ್ಮನೆ ಕೂತಿದ್ದೆ. ಯಾರೋ ವಾಟ್ಸಪ್ಪಲ್ಲಿ ಒಂದು ಸಾಂಗ್ ಕಳಿಸಿದ್ರು, ಕೇಳ್ಬಿಟ್ಟು ನನಗೆ ತುಂಬ ತುಂಬ ಒಂಥರ ಇದ್ದಿದ್ದು ಬೇಜಾರೆಲ್ಲ ಹೊಟ್ಟೋಗ್ಬಿಡ್ತು. ಆದರೆ ಏನು ಹೇಳ್ತಾವ್ರೆ ಅಂತಲೇ ಗೊತ್ತಾಯ್ತಿಲ್ಲ. ನಿಮಗೇನಾದರೂ ಗೊತ್ತಾಯ್ತೈತೆ? ಒಂಚೂರು ಬಿಟ್ಟು ಕೇಳ್ಬಿಟ್ಟು ಹೇಳಿ, ಇಲ್ಲಿ ಕೇಳಿಸ್ಕೊಳ್ಳಿ. ಗೊತ್ತಾಯ್ತಾ?
ಅಣ್ಣ, ಇದು ನಮ್ ದೇಶದ್ದೇ ಅಲ್ಲ ಬಿಡಿ, ಅರ್ಥ ಇಲ್ಲ ಬೇಡ. ಯಾರು ವಾಟ್ಸಪ್ ಆಗ ಹಾಕೊಂಡಿದ್ರಣ್ಣ ಇದು?
ಅಯ್ಯೋ, ನನಗೆ ಕಳ್ಸವ್ರೆ, ಬೇಜಾರೆಲ್ಲ ಹೊಟ್ಟೋಯ್ತು ಕೇಳ್ಬಿಟ್ಟು.
ಅಲ್ಲ
ಆದರೆ ಅವ್ನು ಏನು ಹೇಳವನೆ ಅಂತ ಅರ್ಥ ಆಯ್ತಿಲ್ಲ. ಕೈ
ಅಣ್ಣ, ನೀವ್ ಯಾರು ಅಂತ ಗೊತ್ತಾಗ್ಲಿಲ್ಲ.
ನಾನು ಕುಮಾರ ಅಂತ ಅಂದ್ಬಿಟ್ಟು ಕೈ ಹಿಂಗೆ ತೋರಿಸ್ತಾನೆ, ನದಿ ಹತ್ರ ಹೋಯ್ತಾನೆ, ಕೆಳಗೆ ರಪ್ಪಂತ ಕೂತ್ಕೋತಾನೆ, ಚೀ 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 ತೂ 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 ಅಂತವನೆ.
ಇದ್ರ ಬಗ್ಗೆ ಡಿಸ್ಕಸ್ ಮಾಡಕ್ಕೆ ನಾನ್ ಯಾರು ಅಂತ ಫೋನ್ ಮಾಡಿದ್ದೀರಾ?
ನೀವು ಯಾರು ಅಂದರೆ ನಿಮಗೆ ಗೊತ್ತೈತೆ ಅಲ್ವಾ ನೀವು ಯಾರು ಅಂದ್ಬಿಟ್ಟು.
ಅಲ್ಲ, ನೀವು ಫೋನ್ ಮಾಡಿದ್ದೀರಲ್ಲ, ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದೀರಲ್ಲ.
ಡಿಸ್ಕಸ್ಸು ಇಲ್ಲ, ಮಣ್ಣಂಗಟ್ಟೆ ಏನೂ ಇಲ್ಲ. ನನಗೆ ಏನು ಅರ್ಥ ಅಂತ ಗೊತ್ತಾಯ್ತಿಲ್ಲ. ನೋಡಿ ಬೇಕಾರೆ.
ಯಾವ ಭಾಷೆದ ಹಾಡ್ ಹಾಕೊಂಡು? ಅಯ್ಯೋ ದೇವ್ರೆ, ಯಾವ್ದೋ ಭಾಷೆದ ಹಾಡು, ಇದು ಕನ್ನಡನೂ ಅಲ್ಲ.
ಅದೇನೋ ಚೀ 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 ತೂ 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 ಅಂತ ನಂಗೆ ಅದೊಂದೇ ಬರ್ತಾ ಇರೋದು, ಅರ್ಥ ಆಯ್ತಾ ಇರೋದು.
ನಿಮಗ್ ಬೈತಿದ್ದಾರೆ.
ನನಗ್ ಬೈತಿರೋದ?
ಅವರಿಗೆ ಫೋನ್ ಮಾಡಿ.
ಅಣ್ಣ, ನೀವ್ ಯಾರು ಅಂತ ಹೇಳಿ ಫಸ್ಟ್.
ತೂ ತೂ ಅಂತ ಅದೇನೋ ಚಿನ್ನು ಮುನ್ನು ಅಂತವನೇ.
ದೇಶ
ನಮಗ್ ಕನ್ನಡ ಭಾಷೆ ಬಿಟ್ರೆ ಬೇರೆ ಭಾಷೆನೇ ಬರಲ್ಲಪ್ಪ.
ಇದೇನು?
ನೀವ್ ಯಾವ್ಯಾವ್ದೋ ಭಾಷೆ ಸಾಂಗ್ ಹಾಕ್ಬಿಟ್ರೆ ನಮಗ್ ಹೆಂಗ್ ಗೊತ್ತಾಗುತ್ತೆ?
ಬಟ್ ನೀವು ಕೇಳಿಸ್ಕೊಂಡ್ರಿ ಅಲ್ವಾ, ಖುಷಿ ಆಯ್ತಾ ಇಲ್ವಾ ನಿಮಗೆ?
ಇಲ್ಲ, ಅರ್ಥನೇ ಆಗಿಲ್ಲ, ಖುಷಿ ಎಲ್ಲಿಂದ ಆಗುತ್ತೆ?
ಎಂತ ಖುಷಿ ಆಗುತ್ತೆ. ಅದ್ರ ಬದ್ಲು ಯಾವ್ದಾರ ತಾಯಿದ ತಂದೆದ ಅಣ್ಣಂದ ಹಾಕಿದ್ರೆ ಅದರ ಖುಷಿ ಆಗುತ್ತೆ. ಇದೆಂತ ಚಿಂಗು ಚಿಂಗು ಅನ್ನೋ ಹಾಡು?
ತೂ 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 ತೂ.
ಚಿಂಗು ಚಿಂಗು ಅಲ್ಲ, ನಿಜವಾಗ್ಲೂ ನಾನು ಎಷ್ಟು ಬೇಜಾರಲ್ಲಿದ್ದೆ, ಆ ಬೇಜಾರೆಲ್ಲ ಹೊಟ್ಟೋಗ್ಬಿಡ್ತು.
ತಾಯಿದ ಹಾಡ.
ಹಾಡು ಕೇಳ್ತಾ ಇದ್ರೆ.
ಅಷ್ಟ್ ಖುಷಿ ಆಯ್ತಾ ನಿಮ್ಗೆ? ಹಂಗಾರ್ ಪದೇ ಪದೇ ಕೇಳಿ ಅಣ್ಣ ನೀವು. ನಮ್ಗ್ ಖುಷಿ ಆಗ್ಲಿಲ್ಲ ಬಿಡಿ. ನೀವ್ ಯಾರು ಹೇಳಿ.
ನೀವು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ನಿಮಗೆ ಖುಷಿ ಆಗೈತದೆ.
ನನಗ್ ಯಾಕೆ ಖುಷಿ ಆಗ್ಬೇಕಣ್ಣ ಹಾಡು?
ನೀವು ಕೇಳಿಸ್ಕೊಂಡ್ರಿ ಅಲ್ವಾ, ಖುಷಿ ಆಯ್ತೋ ಇಲ್ವಾ ನೀವು ಅದನ್ನ ಹೇಳಿ ಫಸ್ಟು.
ಖುಷಿ ಆಗಲ್ಲ ಅಣ್ಣ ನಮ್ಗಿಂತ ಹಾಡು.
ನಮಗ್ ಆ ಭಾಷೆ ಅರ್ಥ ಆದ್ರೆ ತಾನೇ ಅದೇನು ಅನ್ನೋದ್
ಅಯ್ಯೋ ದೇವ್ರೆ,
ಭಾಷೆ ಅರ್ಥ ಅಲ್ಲ.
ಗೊತ್ತಾದ್ರೆ ಖುಷಿ ಆಗುತ್ತೆ.
ಅದ್ರ ಬದಲು ಒಂದ್ ತಾಯಿ ಮೇಲೆ, ತಂದೆ ಮೇಲೆ, ಅಣ್ಣನ ಮೇಲೆ, ಅಣ್ಣಗಳ ಮೇಲಾರ ಹೇಳಿದ್ರೆ ಅದೊಂದ್ ಖುಷಿ ಇರುತ್ತೆ.
ಅಯ್ಯೋ ಈಗ ತಾಯಿ ಮೇಲೆ ತಂಗಿ ಮೇಲೆ ಇರೋದೆಲ್ಲ ಫೀಲಿಂಗ್ ಸಾಂಗ್ಸ್ಗಳೇ, ಖುಷಿ ಸಾಂಗ್ಸ್ ಯಾವುದೈತೆ?
ಇದೆಂತ ಚಿಂಗು ಚಿಂಗು.
ನೀವೊಳ್ಳೆ ಹಿಂಗೆ ಒಳ್ಳೆ ದಿಗಿಲು ಬಂದವ್ರು ಹಂಗೆ ಆಡ್ತೀರಲ್ಲ.
ಸರಿ, ನಿಮಗ್ ಖುಷಿ ಆಯ್ತಲ್ವಾ? ಖುಷಿಯಾಗಿರಿ ಅಣ್ಣ.
ನೀವು ನಿಜವಾಗ್ಲೂ ತಾಳಿ ಮುಟ್ಕೊಂಡು ಹೇಳಿ ನಿಮ್ಗೆ ಖುಷಿಯಾಗಿಲ್ಲ ಅಂತ.
ನನಗ್ ಯಾಕೆ ಖುಷಿ ಆಗ್ಬೇಕು ಹೇಳಿ?
ಹಂಗ ನೀವು ಕೇಳಿಸ್ಕೊತಾ ಇಲ್ಲ ಅಂತ ಪಕ್ಕ ಬಿಡಿ.
ಅಲ್ಲ, ನನ್ಗೆ ಅರ್ಥ ಆಗ್ತಾ ಇಲ್ಲ ಅಂತ. ನಂಗೆ ಕನ್ನಡ ಬಿಟ್ರೆ ಬೇರೆ ಯಾವ್ದು ಅರ್ಥ ಆಗಲ್ಲ.
ಅಯ್ಯೋ ನಮ್ಮ ಅಪ್ರಾಣೆ ನನಗೂ ಅರ್ಥ ಆಯ್ತಿಲ್ಲ, ಬಟ್ ಕೇಳ್ತಾ ಇದ್ರೆ ಏನೋ ಒಂಥರ ಖುಷಿ ಚಿಮ್ದಂಗೆ ಆಯ್ತದೆ.
ಖುಷಿ ಪಡಿ ಅಣ್ಣ ನೀವು ಮತ್ತೆ.
ಪಡ್ತಾ ಇದ್ದೀನಿ, ಅದೇ ಅರ್ಥ ಗೊತ್ತಾದರೆ ಇನ್ನೂ ಖುಷಿ ಜಾಸ್ತಿ ಪಡವ ಅಂತ ಟ್ರೈ ಮಾಡ್ತಾ ಇದ್ದೀನಿ, ಕೇಳಿ ಬೇಕಾರೆ.
ಇಲ್ಲ, ನನಗೆ ಕನ್ನಡ ಬಿಟ್ರೆ ಬೇರೆ ಯಾವ ಭಾಷೆನೂ ಬರಲ್ಲ ಅಣ್ಣ.
ಅವಾಗಿಂದ ಏನೇನು ಲ್ಯಾಟಿನ್ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನ, ಕನ್ನಡದಲ್ಲೇ ಮಾತಾಡ್ತಾರೆ, ನಾನು ಕನ್ನಡದವನೇ.
ಮಾತಾಡ್ತಿದ್ದೀನಿ ಅಷ್ಟೇ.
ಬಟ್ ಏನು ಅಂತಂದರೆ ನೀವು ಮನ್ಸಿಟ್ಟು ಕೇಳ್ತಾ ಇಲ್ಲ. ಗೊತ್ತಾಯ್ತಾ ಸಾಂಗು?
ನನಗೆ ಅದ್ರ ಅರ್ಥ ಗೊತ್ತೇ ಹೇಳ.
ಹೇಳಿ.
ತಾಯಿ ಹತ್ರ ಚೆನ್ನಾಗಿರಿ, ತಾಯಿನ್ ಚೆನ್ನಾಗ್ ನೋಡ್ಕೊಳ್ಳಿ, ತಾಯಿ ಮನ್ಸ್ ನೋಯಿಸ್ಬೇಡಿ ಅಂತ ಆ ಹಾಡಿನ ಅರ್ಥ.
ಅದ್ಯಾವುದು ಚೀ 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 ತೂ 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 ಚಿನ್ನು ಪನ್ನು ಅಂತಾನಲ್ಲ, ಅದೇನು?
ಅದೆಲ್ಲ ಬಿಟ್ಟಾಕ್ರಿ, ನಿಮಗ್ ಅದ್ ಗೊತ್ತಾಗಲ್ಲಲ್ಲ. ನಾನ್ ಅರ್ಥ ಹೇಳಿದ್ನಲ್ಲ, ಅರ್ಥ ತಿಳ್ಕೊಳ್ಳಿ.
ಪಕ್ಕ ಅದೇ ಅರ್ಥನಾ?
ಹ್ಮ್, ಅದೇ ಪಕ್ಕ ಅದೇ ಅರ್ಥ. ನನ್ಗೆ ಅರ್ಥ ಆಗಿದ್ದ ಅದೇ, ತಾಯಿ ಚೆನ್ನಾಗ್ ನೋಡ್ಕೊಳ್ಳಿ ಅಂತ ಆ ಹಾಡಿನ ಅರ್ಥ.
ಹ್ಞೂ. ನಿಮ್ಮ ತಾಯಿ ಹೆಸ್ರೇನು?
ನಮ್ಮಮ್ಮನ ಹೆಸರು ಈಶ್ವರಮ್ಮ ಅಂತ. ಇಲ್ಲ, ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ.
ಅಯ್ಯಯ್ಯೋ, ಅದಕ್ಕೆ ನಿಮಗೆ ಅಷ್ಟು ಬೇಗ ನಾಟಿರೋದು ಹಾಡು.
ಬಿಡ್ರಿ, ಅಳ್ಬೇಡ್ರಿ, ಅದಕ್ಕೆಲ್ಲ ಯಾಕೆ ಅಳ್ತೀರಾ, ಹೋಗಿ.
ಯಾರದು? ಕೊಡಿಲಿ ಒಂಚೂರು,
ಇವರೆಲ್ಲ ನಮ್ದಿಲ್ಲಿ ಅಂಗಡಿ ಐತೆ, ಕಸ್ಟಮರ್ಗಳು.
ಕೊಡಿ ಒಂಚೂರು.
ಹಲೋ.
ಆ ಅಕ್ಕನಿಗೆ ಏನಾದ್ರು ತಲೆಗಿಲೆ ಕೆಟ್ಟೋಗೈತಾ ಏನೋ? ಅದು ಮದರ್ ಸೆಂಟಿಮೆಂಟ್ ಸಾಂಗು ಅಂತವರೆಲ್ಲ ಕೇಳ್ಬಿಟ್ಟು.
ಇರ್ಲಿ ಇರ್ಲಿ ಬಿಡಿ ಸರ್, ಅವ್ರಿಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡಕ್ಕೂ ಬರಲ್ಲ, ಮತ್ತೆ ಅರ್ಥನೂ ಆಗಲ್ಲ ಅವ್ರಿಗೆ.
ಅಯ್ಯೋ ನನಗೂ ಅರ್ಥ ಆಗಕ್ಕಿಲ್ಲ. ಅಲ್ಲಿ ನೋಡಿದ್ರೆ ಅವನು ಹತ್ಕೊಂಡು ಕೂತ್ಕೊಂಡು ನದಿ ಹತ್ರ ಎಲ್ಲ ಗೊಳಾಡ್ಕೊಂಡು ಬಿದ್ದವನೇ. ಇವ್ರು ನೋಡಿದ್ರೆ ಮದರ್ ಸೆಂಟಿಮೆಂಟ್ ಸಾಂಗು ಅಂತಾರಲ್ಲ, ಎಲ್ಲಿಂದ ಎಲ್ಲಿಗೆ ಅದು ಹೋಲ್ಕೆನೇ ಇಲ್ಲ ಅದು.
ಇರ್ಲಿ ಬಿಡ್ರಿ, ಏನೋ ಫೀಲ್ ಅದೇ ಅನ್ಸುತ್ತೆ.
ಆ ಥರನೂ ಹೇಳ್ತಾರೆ ಮದರ್ ಫೀಲಿಂಗ್ ಸಾಂಗ್ನ.
ಗೊತ್ತಿಲ್ಲ, ಅವ್ರದ್ದು ಅವ್ರ ದೃಷ್ಟಿಲಿ ಆ ತರನೇ ಹೇಳ್ಬೋದೇನೋ.
ನೀವೊಂದ್ಸಲ ಕೇಳ್ಬಿಟ್ಟು ಹೇಳಿ ದಯವಿಟ್ಟು ಒಂಚೂರು.
ಅಲ್ಲ.
ನೋಡಿ, ಚಿನ್ನು ಮುನ್ನು ಅಂತಾರ ಅಮ್ಮಂಗೆ.
ಅಲ್ಲ, ಇದು ಬಾಳ ಚೆನ್ನಾಗೈತೆ ಅಣ್ಣ ಹಾಡು, ಬಾಳ ಇಷ್ಟ ಆಯ್ತು ನನ್ಗಿದ್ರ ಅರ್ಥ ಹೇಳ.
ನಿಮ್ಮ ಅರ್ಥ ತಗೊಂಡ್ರೆ ನಾನು ಜ್ಞಾನ ತಪ್ಪಿದೋಗ್ಬೇಕಾಯ್ತದೆ. ಅದೇನೋ ಮದರ್ ಸೆಂಟಿಮೆಂಟ್ ಸಾಂಗು ಅದು ಇದು ಅಂತಿದ್ದೀರಿ.
ನಿಮಗ್ ಅರ್ಥ ಆಗಿಲ್ಲ, ಅದಕ್ಕೆ ನೀವ್ ಎಂತೆಂತದೋ ತಿಳ್ಕೊಂಡಿದ್ದೀರಾ. ನಾ ಕರೆಕ್ಟಾಗಿ ಅರ್ಥ ಹೇಳ್ದೆ.
ನಿಮ್ಮ ಫ್ರೆಂಡಿಗೂ ಅದೇ ಅರ್ಥ ಅಂತ ಹೇಳ್ತಾವ್ರಾ?
ಹ್ಞೂ ಅಣ್ಣ.
ಕೊಡಿ ಹಂಗಾರೆ.
ಯಾರಿಗೂ ಕೊಡಲ್ಲ ಅಣ್ಣ.
ನೋಡಿದ್ರ ಎಷ್ಟು ಭಯ, ನಂಗೆ ಸಾಕು ಇಷ್ಟು ಭಯ ಇದ್ದರೆ.
ಏ ಇಡ್ರಿ ಅಣ್ಣ, ಯಾರಾರ ಆಗ್ರಿ ಇಡ್ರಿ ಫೋನ್.
ಅಡುಗೆ ಮಾಡೋ ಟೈಮ್ ಆಯ್ತು.
ಅಲ್ವಾ, ಅಡ್ಗೆ ಮಾಡ್ಬೇಕು.
The person you're calling is not.
ಮತ್ತೆ ಎಷ್ಟು ಸಲ ಕಾಲ್ ಮಾಡಿದ್ರು ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಸದ್ಯಕ್ಕೆ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಮುಂದಿನ ಬೊಂಬಾಟಾಗಿರೋ ಟ್ರ್ಯಾಪಲ್ಲ ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರಿ, ನಗ್ತಾರಿ, ನಗಿಸ್ತಾರಿ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದೇ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all. Jai Hind, Jai Karnataka ಮಾತೆ.
RJ Sunil prank calls.